ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ಮನವಿ ಕೊಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆ ಸಂದರ್ಭದಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳು ಹಾಗೂ ಮೊನ್ನೆ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮೊನ್ನೆ ಅಮರನಾಥ್ ರೆಡ್ಡಿಯವರು ನಮಗೆ ಮಾತು ಕೊಟ್ಟಿದ್ರು. ಇಲ್ಲ, ನಾವು ತಕ್ಷಣವೇ ಏಪ್ರಿಲ್ 7ರಿಂದ 13ರವರೆಗೆ ಈ ಕುರಿಗಾಹಿಗಳಿಗೆ ಬಂದೂಕು ತರಬೇತಿ ಕೊಡೋದನ್ನ ನಾನು ಪ್ರಾರಂಭ ಮಾಡ್ತೇನೆ ನಾವು ಅಂತೇಳಿ ಅವತ್ತೇ ಮಾತು ಕೊಟ್ಟಿದ್ರು. ಆ ಮಾತಂತೆ ನಡ್ಕೊಂಡ್ರು ಅವರು. ಹಾಗಾಗಿ ನಾವು 515 ಜನ ತರಬೇತಿಯಲ್ಲಿ ಪಾಲ್ಗೊಂಡು ತರಬೇತಿಯನ್ನು ಮುಗಿಸ್ಕೊಂಡಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ನಾವು ತಕ್ಷಣ ತಮ್ಗೆ ಲೈಸೆನ್ಸ್ ಕೊಡುವ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಮೊದಲಿಗೆ ಅಧಿಕಾರಿಗಳಿಗೆ ನಮ್ಮೆಲ್ಲ ಕುರಿಗಾಹಿಗಳ ಪರವಾಗಿ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸಕ್ಕೆ ಇಚ್ಛೆಪಡ್ತೀವಿ. ಈಗ ನಮ್ಮ ಕುರಿಗಾಹಿಗಳ ಪರಿಸ್ಥಿತಿ ಹೆಂಗೈತೆ ಅಂದ್ರೆ, ರಾಜ್ಯದಾಗ ಈ ಮಧ್ಯಭಾಗದಲ್ಲಿ ಇರ್ತಕ್ಕಂಥ, ನಮ್ಮ ಕರ್ನಾಟಕದ ಮಧ್ಯಭಾಗದಲ್ಲಿ ಇರ್ತಕ್ಕಂಥ ಇವತ್ತು ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ, ಚಿಕ್ಕೋಡಿ, ಹಾವೇರಿ, ಗದಗ, ಧಾರವಾಡ ಈ ತರ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ತೊಂದರೆ ಇರ್ತಕ್ಕಂಥ ಈ ಭಾಗ ಇದೆ. ಯಾಕಂದ್ರ ನಮ್ಮ ಕುರಿಗಾಹಿಗಳು ಎಲ್ಲಾರ ಯಾವ್ದಾರ ಒಂದು ಜಮೀನು ದಾಟಿಸ್ಬೇಕಾದ್ರೂ ಕೂಡ ತೊಂದರೆ ಅನುಭವಿಸ್ಬೇಕು. ಅವರ ಒಂದು ಕುರಿಮರಿ ಕೇಳಿದ್ರು ಕೊಡ್ಬೇಕು ನಾವು. ಆಮೇಲೆ ಯಾವ ತರ ಅವ್ರಿಗೆ ಮೋಸ ಮಾಡ್ತಾರಂದ್ರ, ನಾವು ಕುರಿ ತಗೋತೀವಿ ಬಂದು ಏನೋ ನಾವು ಚೂರ್ ಹಾಕೊಂಡ್ ಬಂದ ಆ ಕುರಿನ ಒಂದು ಗಾಡಿ ಹಾಕೊಂಡು ಮುಂದೆನೆ ಕಣ್ಮುಂದೆನೆ ತಗೊಂಡು ಹೋಗುವಂತ ಹಲವಾರು ಘಟನೆಗಳು ಕೂಡ ನಡೆದವ. ಆಮೇಲೆ ಮಕ್ಕಳು, ಹೆಂಡತಿ ಮಕ್ಕಳನ್ನ ತಗೊಂಡ ಅಡವಿಯಿಂದ ಇನ್ನೊಂದು ಅಡವಿಗೆ, ಇನ್ನೊಂದು ಜಮೀನಿಗೆ ಹೋಗುವಾಗ ಅಲ್ಲಿ ಅವರ ಹೆಣ್ಮಕ್ಳ ಮೇಲೆ ರೇಪ್ ಮಾಡುವಂತ ಕೆಲಸ ಆಗಿರ್ಬೋದು. ನಮ್ಮ ಕುಂದಗೋಳಲ್ಲಿ ಒಂದು ವರ್ಷದ ಹಿಂದೆ ಕುಂದಗೋಳಲ್ಲಿ ಆ ಹೆಣ್ಮಗಳನ್ನ ರೇಪ್ ಮಾಡಿ ಕುರಿ ಕಳವು ಮಾಡಿದ್ರು. ಹಲವಾರು ಘಟನೆಗಳು ಈ ಕುರಿಗಾಹಿಗಳ ಮೇಲೆ ಆಗ್ತಾವ. ಆಮೇಲೆ ನಾವು ಪೊಲೀಸ್ ಇಲಾಖೆಗೆ ಹೋಗಿ ನಾವು ಕಂಪ್ಲೇಂಟ್ ಕೊಡ್ಬೇಕಂದ್ರೂ ಕೂಡ ಯಾರೋ ಕಳವು ಮಾಡ್ಯಾರ, ಎಲ್ಲ ತಿಂದ್ಬಿಟ್ಟಿರ್ತಾರ ಅಂತ ಹೇಳ್ತಾರ, ಅಥವಾ ಕಂಪ್ಲೇಂಟ್ ತಗೊಂಡಿರ್ತಾರ, ಅವ್ರು ಸಿಗಾಗನೇ ಇಲ್ಲ. ಅಂತ ಘಟನೆಗಳು ಬಹಳ ಆಗಿರೋದ್ರಿಂದ ಇದನ್ನ ಖಂಡಿಸಿ ನಾವೆಲ್ಲರೂ ಕೂಡ ಒಂದು ಆ ಪ್ರತಿಭಟನೆಯನ್ನು ಮಾಡಿದಾಗ ಈ ತರಬೇತಿ ಕೊಡುವಂತ ಕೆಲಸ ಮಾಡಿದ್ರು. ಅದರ ಜೊತೆಗೆ ನಾವು ಮೊನ್ನೆ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನಂದ್ರ, ನಾವು ಹಲವಾರು ಸಾರಿ ನಮ್ಮ ಕರ್ನಾಟಕ ಸಹಕಾರ ಕುರಿ ಮಹಾಮಂಡಳದ ಒಂದೆಲ್ಲ ನಿಯೋಗ, ಅಂದ್ರೆ ಎಲ್ಲ ನಿರ್ದೇಶಕರ ಒಂದು ನಿಯೋಗ ಹಲವಾರು ಬಾರಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ನಾವು ಮನವಿ ಮಾಡ್ಕೊಂಡಿದ್ವಿ. ಕುರಿಗಾರರ ಸಮಸ್ಯೆಗಳ ಬಗ್ಗೆ, ಕುರಿಗಾರರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳ ಬಗ್ಗೆ ಸವಿಸ್ತರವಾಗಿ ನಾವು ಹೇಳುವಂತ ಕೆಲಸ ಮಾಡಿದ್ವಿ. ಅವರು ನಮಗೆ ಮಾತು ಕೊಟ್ಟಿದ್ರು, ಇಲ್ಲ ನಾವು ಇದೇ ಬಜೆಟ್ ಒಳಗೆ ಅದನ್ನ ಆ ವಿಷಯನ ಬಿಲ್ ಪಾಸ್ ಮಾಡ್ತೀವಿ, ಕುರಿಗಾಹಿಗಳ ದೌರ್ಜನ್ಯ ತಡೆ ಕಾನೂನನ್ನು ತರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಹಾಗಾಗಿ ಒಂದಿಷ್ಟು ಆ ಪ್ರತಿಯೊಂದು ನಮ್ಮ ಹತ್ರ ಐತೆ, ಅದು ರೆಡಿ ಮಾಡ್ಕೊಂಡಾರ. ಬಟ್ ಅದ್ರೊಳಗ ಆ ದೌರ್ಜನ್ಯ ತಡೆ ಕಾನೂನು ಸೇರ್ಕೊಂಡಿಲ್ಲ.
ಇಲ್ಲ. ನಾವು ಮತ್ತೆ ಹೋಗಿ ಅವ್ರಿಗೆ ಮನವಿ ಮಾಡ್ಕೊಂಡಿದ್ದೀವಿ. ನಾವು ಈಗ ಅವರು ಕೂಡ ಸಹಿಸ್ಬೇಕು ನೀವು ಅಂತೇಳಿ. ಆಯ್ತು, ಮಾಡಿಕೊಡ್ತಂತೆ. ಇನ್ನೂವರೆಗೆ ಮಾಡಿಲ್ಲ. ಅದು ಮಾಡದೇ ಇದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆನೇ ಪ್ರಪ್ರಥಮವಾಗಿ ನಾವು ಹೋರಾಟ ಮಾಡ್ತೀವಿ ನಾವು. ಅದು ಮಾಡುವವರಿಗೆ ಕೂಡ ಇಂಥವ್ರು ಮಾತನೇ ಇಲ್ಲ. ಯಾಕಂದ್ರೆ ಆ ಕುರಿಗಾಯಿಗಳಿಗೆ ಒಂದು ಧ್ವನಿ ಇರತಕ್ಕಂಥ ಸಮುದಾಯ ಅದು. ಕುರಿಗಾಯಿಗಳಂದ್ರೆ ಅಲ್ಲಿ ಕುರುಬರು ಅಷ್ಟೇ ಅಲ್ಲ, ಅಲ್ಲಿ ಎಲ್ಲ ಸಮಾಜದವರು ಕೂಡ ಕುರಿಗಾಯಿ ಅಂತ ಕೆಲಸ ಮಾಡ್ತಾರೆ. ಆದ್ರೆ ಕುರುಬ ಸಮಾಜ ಜಾಸ್ತಿ ಇರ್ಬೋದು, ಬಹುಸಂಖ್ಯಾತರು ಇರ್ಬೋದು, 90% ಇರ್ಬೋದು. ಆದ್ರೆ ಎಲ್ಲ ಸಮಾಜದವರು ಕೂಡ ಕುರಿಗಾಯಿಗಳು. ಕುರಿಗಾಯಿಗಳಿಂದ ಅವ್ರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗೋದ್ರಿಂದ ಅವರಿಗೆ ಈ ದೌರ್ಜನ್ಯ ತಡೆ ಕಾನೂನು ತರಬೇಕು.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ 2025-26ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ BN Khoth International Public School, science, commerce, PU college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ 1ರಿಂದ ಮೇ 15ರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನ ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.